ನಿಮಗೇನಾದರೂ indigestion ಆಗಿದೆಯಾ? ಊಟ ಸೇರ್ತಾ ಇಲ್ವಾ? ಹಾಗಾದರೆ ಈ ವಿಡಿಯೋನ ತಪ್ಪದೆ ಮಿಸ್ ಮಾಡದೆ ನೋಡಿ. Hi, hello everyone, welcome to Hegdes Corner. ನಾನಿವತ್ತು ನಿಮಗೆ ಅಜೀರ್ಣ ಅಥವಾ indigestion ಆಗುತ್ತಲ್ವಾ, ಆ ಥರ ಆದಾಗ ಯಾವ ಥರ ಮನೆ ಮದ್ದನ್ನು ಮಾಡ್ಬೋದು ಅಂತ ತೋರಿಸ್ತೀನಿ. ಇದೇನಿದು ಅಂತ ನಿಮಗೆ ಗೊತ್ತಿದೆಯಾ? nellihindi ಅಥವಾ ಡ್ರೈಡ್ ಸಾಲ್ಟೆಡ್ ಆಮ್ಲ. ನೆಲ್ಲಿಕಾಯಿ ಆಗೋ ಸೀಸನಲ್ಲಿ ಈ ಥರ ನೆಲ್ಲಿಕಾಯಿನ ಉಪ್ಪಲ್ಲಿ ಹಾಕಿ ಒಣಗಿಸಿ ಇಟ್ಕೊಂಡಿರ್ತೀವಿ. ಈ ಥರ ಮಾಡಿ ಇಟ್ಕೊಂಡಿದ್ರೆ ಚಿಕ್ಕ ಪುಟ್ಟ ಹೆಲ್ತ್ ಪ್ರಾಬ್ಲಮ್ಸ್ಗೆ ಪಟ್ ಅಂತ ಮನೆ ಮದ್ದನ್ನು ನಾವು ಮಾಡ್ಕೋಬೋದು. ಟ್ರಾವೆಲ್ ಮಾಡುವಾಗ ಒಮ್ಮೊಮ್ಮೆ vomitting ಸೆನ್ಸೇಷನ್ ಆಗುತ್ತಲ್ವಾ, ಅದಕ್ಕೆ ಈ ನೆಲ್ಲಿಂಡಿನ ತಿನ್ನೋದ್ರಿಂದ vomitting ಸೆನ್ಸೇಷನ್ ಪಟ್ ಅಂತ ಕಡಿಮೆ ಆಗುತ್ತೆ. ಬನ್ನಿ ಇವಾಗ ಅಜೀರ್ಣ ಆದಾಗ ಹೇಗೆ ಮನೆಮದ್ದು ಮಾಡೋದು ಅಂತ ನೋಡೋಣ. ಸ್ವಲ್ಪ ದೊಡ್ಡದಾದ ಬೌಲ್ಗೆ 4ರಿಂದ 5 ಸ್ಪೂನು ಮೊಸರನ್ನು ಹಾಕೋಬೇಕು. ಹಾಗೆಯೇ ಒಂದು ಅರ್ಧ ಗ್ಲಾಸ್ ಆಗುವಷ್ಟು ನೀರನ್ನು ಹಾಕಬೇಕು. ಆಮೇಲೆ ಈ ಥರ ಕಡ್ದ್ಬಿಟ್ಟು ಅದನ್ನು ಮಜ್ಜಿಗೆ ಮಾಡಬೇಕು. ಮಜ್ಜಿಗೆ ಕುಡಿಯೋದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಆವಾಗವಾಗ ಈ ಥರ ಮಾಡಿ ಕುಡಿತಾ ಇರಬೇಕು. ಇವಾಗ ನಾನು ಅಜೀರ್ಣಕ್ಕೆ ಏನು ಮಾಡಬೇಕು ಅಂತ ಹೇಳ್ತೀನಿ. ಈ ಥರ ಕಡ್ದು ಆದಮೇಲೆ ಇದನ್ನು ಒಂದು ಗ್ಲಾಸಲ್ಲಿ ಹಾಕೋತೀನಿ. ಇವಾಗ ಅದಕ್ಕೆ 1 ಸ್ಪೂನ್ ಆಗುವಷ್ಟು ನೆಲ್ಲಿ ಹಿಂಡಿನ ಹಾಕ್ತೀನಿ. ಆಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 5 ನಿಮಿಷ ಹಾಗೇನೆ ಅದು ನೆನೆಯೋಕ್ಕೆ ಬಿಡಬೇಕು. ಹಾಗೆ ಅದಕ್ಕೆ ಸ್ವಲ್ಪ ಸಾಲ್ಟನ್ನು ಸೇರಿಸ್ಕೊಂಡು ಕುಡಿಯೋದ್ರಿಂದ ನಮಗೆ ಅಜೀರ್ಣ ಅಥವಾ indigestion ಆಗಿರೋದು ಪಟ್ ಅಂತ ಕಡಿಮೆ ಆಗುತ್ತೆ. ಡೈಜೆಷನ್ ಕರೆಕ್ಟಾಗಿ ಆಗಿ ನಮಗೆ ಊಟನೂ ಸೇರುತ್ತೆ. ಈ ಮನೆಮದ್ದು ನಿಮಗೆ ಇಷ್ಟ ಆದರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching the video.